ನನಗೆ ನಿನ್ನೆ ಪೊಲೀಸ್ ಒಬ್ಬರು ಫೋನ್ ಮಾಡಿ ಕೇಳ್ತಾರೆ, ನೀವು ಎಲ್ಲಿದ್ದೀರಾ ಹಕೀಮ್ ಅವರು ಅಂತ ಹೇಳಿ. ನಾನು ಪುತ್ತೂರು ಕೋರ್ಟ್ ಹತ್ರ ಇದ್ದೇನೆ ಅಂತ ಹೇಳಿದೆ. ಯಾಕೆ ಅಂತ ಕೇಳುವಾಗ ಒಂದು ನೋಟಿಸ್ ಇದೆ ಅಂತ ಹೇಳಿದರು. ಆಯಿತು ತನ್ನಿ ಅಂತ ಹೇಳಿದೆ. ನೋಟಿಸನ್ನು ಓದಿ ನೋಡುವಾಗ ಎ ಸಿ ಅವರು ಕಳಿಸಿದ ನೋಟಿಸ್ ಎಸ್ ಅದರಲ್ಲಿ ಇರುವುದೇನು, ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರದು ಅಂತೇಳಿ ಇದೆ. ನಾನು ಆ ಪತ್ರವನ್ನು ಓದಿದಾಗ ಆ ಪತ್ರದಲ್ಲಿ ಇರುವುದೇನು, ನನ್ನ ಮೇಲೆ ಒಂಬತ್ತು ಕೇಸ್ ಇದೆ ಅಂತೇಳಿ ಪುತ್ತೂರು ಪೊಲೀಸಿನವರು ಸುಳ್ಳು ಎ ಸಿ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಸುಳ್ಳು. ಶಾಸಕರ ಒತ್ತಡದ ಮೇರೆಗೆ ನಿಜವಾಗಿ ಗಡಿಪಾರು ಮಾಡಬೇಕಾಗಿದ್ರು ಅಶೋಕ್ ರೈಯನ್ನು ಅವರು ಪಿಸ್ತೂಲ್ ಹಿಡಿದು ಎದುರಿಸಿದ್ದು ಜನರನ್ನು. ನಿಜವಾಗಿ ಮಾಡಬೇಕಿದ್ರು ಪುತ್ತೂರು ಶಾಸಕ ಅಶೋಕ್ ರೈಯನ್ನು ಗಡಿಪಾರು ಮಾಡಬೇಕಿತ್ತು. ಅದ ನಂತರ ಮೊನ್ನೆ ಇತ್ತೀಚೆಗೆ ಉಪ್ಪಿನಂಗಡಿಯಲ್ಲಿ ದೀಚರಾಯಿ ದೀಕ್ಷಿತ್ ರೈ ಮತ್ತು ಮತ್ತೊಬ್ಬ ಪಾತಾಜಿ ಅಂತ ಹೇಳ್ತಾರಲ್ಲ, ಅವರಿಬ್ಬರು ತಲ್ವಾರ್ ಕಾಳಗ ಮಾಡಿದ್ರಲ್ಲ, ಎಲ್ಲಿ ಕೇಸ್ ಎಫ್ I R ಆಗಿದೆ? ಈ ಶಾಸಕರ ಒತ್ತಡದ ಮೇರೆಗೆ ಅದು ಕೂಡ ಕೇಸ್ ದಾಖಲಾಗಲಿಲ್ಲ. ಆಯ್ತು, ಇವರು ಯಾರು? ಈ ಪಾತಾಜಿ ಮತ್ತು ದೀಕ್ಷಿರತಿ ಅಂತ ಹೇಳಿ ಅಶೋಕ್ ರೈ ಒಟ್ಟಿಗೆ ಇದ್ದಾರಲ್ಲ, ಅವ್ರು ಯಾರು? ಇದೇ ಜರೀಲ್ ಕರಲ್ಪಾಡಿಯನ್ನು ಕೊಲೆ ಮಾಡಿದ ವ್ಯಕ್ತಿ ಇವರೇ, ಇದೇ ಪಾತಾಜೆ, ಇದೇ ಪಾತಾಜೆ. ಇವರನ್ನು ಯಾರು ಇವರನ್ನು ಬೆಳೆಸ್ತಾ ಇರೋದು? ಇದೇ ಅಶೋಕ್ ರೈ.